ಬೋಲೋ ಭಾರತ್ ಮಾತಾ ಕೆ, ಕಾಂಗ್ರೆಸ್ ಪಾರ್ಟಿ ಕೆ, ಕಾಂಗ್ರೆಸ್ ಪಾರ್ಟಿ ಕೆ, ಲಕ್ಷ್ಮಣನ್ ಅವರಿಗೆ, ಎಸ್ ಪೊನ್ನಣ್ಣ ಅವರಿಗೆ, ಕಾಂಗ್ರೆಸ್ ಪಾರ್ಟಿ ಕೆ, ಮಂತರ್ ಗೌಡ್ರ ಅವರಿಗೆ, ಅರುಣ್ ಮಾಚನ್ ಅವರಿಗೆ, ಧರ್ಮಜ ಉತ್ತಪ್ಪನವರಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ.
ಅರುಣ್ ಸರ್
ದಾರಿ ಬಿಡಿಯಪ್ಪ.
ವಿಜಯಶಾಲಿಯಾಗಿ ಬನ್ನಿ ಸರ್. ವಿಜಯಶಾಲೆಗೆ ನಾವು ಕಳಿಸ್ತೀವಿ ಅಂತ ಹೇಳಿ.
ಬನ್ನಿ.
ಬನ್ನಿ ಅಮ್ಮ.
All the best.
Okay, ಬನ್ನಿ ಅಮ್ಮ ನೀವು.
ರಂಜನೆ ಸೈಡ್.
ಕಾಂಗ್ರೆಸ್ ಪಕ್ಷ, ಕರ್ನಾಟಕ ಕಾಂಗ್ರೆಸ್ ಪಕ್ಷ ಸೇರಿ ನಮಗೆ ನಮ್ಮ ಲಕ್ಷ್ಮಣ್ ಅವರಿಗೆ ಇವತ್ತು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಅನ್ನು ಕೂಡ ನೀಡಿದೆ. ಈ ಒಂದು ಸುಸಂದರ್ಭದಲ್ಲಿ ಇವತ್ತು ಕೊಡಗಿಗೆ ಆದಿಯಾಗಿ ಆಗಮಿಸಿದ್ದು ಇವತ್ತು ಕೊಡಗಿಗೆ ಆಗಮಿಸಿದ್ದು ಇವತ್ತು ತಿತಿಮತಿ ಆನೆ ಗೇಟಿನಲ್ಲಿ ಬೃಹತ್ತಾಗಿ ಅವ್ರನ್ನ ಕೊಡಗು ಜಿಲ್ಲಾ ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತ ಬಂಧುಗಳ ಪರವಾಗಿ ಇವತ್ತು ಸ್ವಾಗತ ಮಾಡಲಾಗಿದ್ದು, ಈಗಾಗಲೇ ನಾವು ಈಗಾಗಲೇ ನಿಗದಿಪಡಿಸಿದಂತೆ ಭಾಗಮಂಡಲದಲ್ಲಿ ಭಗಂಡೇಶ್ವರಿ ಪೂಜೆ ಸಲ್ಲಿಸಿ, ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಿ, ಇವತ್ತು ಅದೇ ರೀತಿ ಇಗ್ಗುತಪ್ಪ ಮತ್ತು ಇಲ್ಲಿರುವಂಥ ಎಲ್ಲ ನಮ್ಮ ಚರ್ಚ್ ಮಸೀದಿಗಳ ಒಂದು ದೇವರ ಅನುಗ್ರಹ ಪಡೆದು ದೇಶಕ್ಕೆ ಸೇವೆ ಸಲ್ಲಿಸಿದ ಗಣ್ಯರ ಅದಿಯ ಒಂದು ಇದನ್ನು ಕೂಡ ಅವರ ಕೂಡ ದರ್ಶನವನ್ನು ಮಾಡಿ ನಮ್ಮ ಏನೀಗ ಲಕ್ಷ್ಮಣ ಅವರ ಮುಂದಿನ ಒಂದು ಕಾರ್ಯಕ್ಕೆ ಏನು ಈ ಚುನಾವಣಾ ಪ್ರಚಾರ ಕಾರ್ಯಕ್ಕೆ ಇವತ್ತು ನಾಂದಿ ಹಾಡಲಿದ್ದೇವೆ. ಆದ್ದರಿಂದ ಎಲ್ಲ ಕಾರ್ಯಕರ್ತರು ಇವತ್ತು ಇಲ್ಲಿಗೆ ಆಗಮಿಸಿದರೆ ಎಲ್ಲರಿಗೂ ಕೂಡ ಈ ಮುಂಜಾನೆ ನಸು ಮುಂಜಾನೆಯಲ್ಲಿ ಎಲ್ಲರೂ ಕೂಡ ಆಗಮಿಸಿ ಇವರನ್ನು ಭಾರಿ ಉತ್ಸಾಹದಲ್ಲಿ ಸ್ವಾಗತ ಮಾಡಿದ್ದೀವಿ. ಅದೇ ರೀತಿ ಅವರ ಒಂದು ಗೆಲುವಿಗೆ ಕೂಡ ನಾವೆಲ್ಲ ಸೇರಿ ಪಣತೊಟ್ಟು ಕೆಲಸ ಮಾಡಿ ಈ ಲೋಕಸಭೆಯಲ್ಲಿ ಏನು ಕಳೆದ ಹತ್ತು ವರ್ಷಗಳಿಂದ ನಾವು ಅಭ್ಯರ್ಥಿಗಳಿದ್ದ ಇದ್ದೋ, ನಮ್ಮ ಒಬ್ಬ ಜ ಜ ಕಾಂಗ್ರೆಸ್ನ ಒಬ್ಬ ಸಂಸದರಲ್ಲಿದ್ದೋ ಅದನ್ನು ತುಂಬಿಕೊಳ್ಳುವಂಥ ಒಂದು ಶಕ್ತಿಯನ್ನು ತಾವೆಲ್ಲ ಕಾರ್ಯಕರ್ತರು ನೀಡಬೇಕು. ಮತ್ತು ಕೊಡಗಿನ ಜನರು ಕೊಡಗಿನ ಜನರು ಕೂಡ ಇವತ್ತು ಎಲ್ಲರೂ ಕೂಡ ಅವರಿಗೆ ಸಹಾಯ ಮಾಡ್ತಾರೆ ಮತ್ತು ಮತ ಹಾಕ್ತಾರೆ ಅಂತ ಹೇಳೋ ಒಂದು ನಂಬಿಕೆ ಮೇಲೆ ಇವತ್ತು ನಾವು ಬರಮಾಡ್ಕೊಂಡಿದ್ದೀವಿ. ಅವರಿಗೆ ಶುಭವಾಗಲಿ ಅಂತ ಹಾರೈಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಿದ್ದೆ.
ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ.
ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ನ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಣೆ ಆಗಿದ ನಂತರ ಮಾನ್ಯ ಲಕ್ಷ್ಮಣ್ ಗೌಡರು ಮೊದಲನೇ ಬಾರಿಗೆ ಕೊಡಗಿಗೆ ಆಗಮಿಸ್ತಾ ಇದ್ದಾರೆ. ಅದರಿಂದ ನಾನು, ನಮ್ಮ ಮಡಿಕೇರಿ ಶಾಸಕರಾದಂಥ ಡಾಕ್ಟರ್ ಮಂತರ್ಗೌಡರು, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಧರ್ಮಜ ಉತ್ತಪ್ಪನವರು, ಹಿರಿಯ ನಾಯಕರಾದಂಥ ಅರುಣ್ ಮಾಚಯ್ಯನವರು, ಚಂದ್ರಮೌಳಿ ಅವರು, ಎಲ್ಲ ಬ್ಲಾಕಿನ ಅಧ್ಯಕ್ಷರು ಮತ್ತು ಝೋನಲ್ ಅಧ್ಯಕ್ಷರು ಎಲ್ಲರೂ ಸೇರಿ ಅವರನ್ನು ಸ್ವಾಗತವನ್ನು ಮಾಡಿದ್ದೇವೆ. ಅವ್ರ ಮುಂದಿನ ಚುನಾವಣೆಯ ಪ್ರಚಾರಕ್ಕೆ ಇವತ್ತಿಂದ ಅಧಿಕೃತವಾಗಿ ನಾವು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ಭಗಂಡೇಶ್ವರ ದೇವರಲ್ಲಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿ, ನಂತರ ತಾಯಿ ಕಾವೇರಿ, ತಲಕಾವೇರಿಯಲ್ಲಿ ತಾಯಿ ಕಾವೇರಮ್ಮೆಯ ಅನುಗ್ರಹವನ್ನು ಪಡೆಯುವಂಥ ಕೆಲಸವನ್ನು ಮಾಡಿ ಮತ್ತು ನಮ್ಮ ನಾಡಿಗೆ, ದೇಶಕ್ಕೆ ಅಪಾರವಾದಂಥ ಸೇವೆಯನ್ನು ಸಲ್ಲಿಸಿದಂಥ ಮಾಜಿ ಯೋಧರಿಗೆ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಇವರಿಗೆಲ್ಲರೂ ಕೂಡ ಅವರ ಪ್ರತಿಮೆಗೆ ನಾವು ಗೌರವವನ್ನು ಸಲ್ಲಿಸಿ ಇವತ್ತು ಚಾಲನೆಯನ್ನು ಕೊಡ್ತೀವಿ. ಕೊಡಗಿನ ಮಹಾಜನತೆ ಯಾರಿದ್ದಾರೆ ಅವರು ಖಂಡಿತವಾಗಿ ಈ ಬಾರಿ ಲಕ್ಷ್ಮಣ್ ಗೌಡರ ಕಾಂಗ್ರೆಸ್ನ ಕೈ ಹಿಡಿತಾರೆ ಅಂತ ಹೇಳುವಂಥ ಅಚಲ ವಿಶ್ವಾಸ ನಮಗೆಲ್ಲರಿಗೂ ಕೂಡ ಇದೆ. ಈ ಬಾರಿ ಗೆಲುವನ್ನು ಸಾಧಿಸೇ ಸಾಧಿಸ್ತೀವಿ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಲಕ್ಷ್ಮಣ್ ಗೌಡ ನೇತೃತ್ವದಲ್ಲಿ ಗೆಲುವನ್ನು ಸಾಧಿಸ್ತಾರೆ ಅಂತ ಹೇಳುವಂಥ ವಿಶ್ವಾಸ.
ಲಕ್ಷ್ಮಣ್ ಸವರರ ಕ್ಯಾಂಡಿಡೇಚರ್ ಅನೌನ್ಸ್ ಆದಂಥ ಸಂದರ್ಭದಲ್ಲಿ ಮೊದಲನೇ ಬಾರಿ ನಮ್ಮ ತಿತಿಮತಿ ಮುಖಾಂತರ ನಮ್ಮ ವಿರಾಜಪೇಟೆ ಕ್ಷೇತ್ರಕ್ಕೆ ಎಂಟ್ರಾಗಿ ಎಲ್ಲ ದೇವರುಗಳಿಗೆ ಇವತ್ತು ಒಂದು ಆಶೀರ್ವಾದ ಪಡ್ಕೊಂಡು ದೇವರು ಹಾಗೂ ನಮ್ಮ ಇಡೀ ಕೊಡಗಿನ ಜನತೆಗೆ ಒಂದು ಒಳ್ಳೆ ಬದಲಾವಣೆ ತರಲಿಕ್ಕೆ ಒಂದು ಅವಕಾಶ ಇದೆ ಅಂತ ನನಗೆ ಅಭಿಪ್ರಾಯ. ಕಳೆದು ಎಮ್ ಎಲ್ ಎ ಚುನಾವಣೆಯಲ್ಲೂ ಪೊನ್ನಣ್ಣ ಸರ್ಗೂ ಹಾಗೂ ನಮಗೆ ದೊಡ್ಡ ಮಟ್ಟದಲ್ಲಿ ಪ್ರೀತಿ ತೋರಿಸಿದ್ರಿಂದ ಅದೇ ರೀತಿಲಿ ಹತ್ತು ತಿಂಗಳ ಕೆಲಸ ನಾವಿಬ್ಬರು ಏನು ಮಾಡಿದ್ದೀವಿ, ಸರ್ಕಾರದ ಏನು ಕಾರ್ಯಕ್ರಮಗಳು ನಡೆದವೆ, ಅದೇ ರೀತಿಲಿ ಲಕ್ಷ್ಮಣ್ ಸರು ನಮಗಿಂತೂ ಅನುಭವಿಸ್ರು, ನಮಗಿಂತೂ ಹಿರಿಯವರು, ಕ್ಷೇತ್ರದಲ್ಲಿ ಹಲವಾರು ಕಾರ್ಯಕರ್ತರು ನಮಗಿಂತೂ ಪರಿಚಯ ಇರೋಂಥವ್ರಿಗೆ, ಅದಕ್ಕೋಸ್ಕರ ನಮಗಿಂತೂ ಸುಲಭ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಲಕ್ಷ್ಮಣ್ ಸರ್ ಅವರು ನೀವು ಹೇಳ್ದಂಗೆ ಅವ್ರ ಅನುಭವ, ಅವರು ಪಾರ್ಟಿ ತ್ಯಾಗ ಮಾಡಿದ್ಕೋಸ್ಕರ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ಕೊಟ್ಟವ್ರೆ ಅಂತಂದಾಗ ಕಾಂಗ್ರೆಸ್ ಕ ಪಾರ್ಟಿ ಆ ಮಟ್ಟಕ್ಕೆ ಶಕ್ತಿ ಇದೆ ಅಂತ, ಆಮೇಲೆ ಆ ಮಟ್ಟಕ್ಕೆ ಧೈರ್ಯ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೇಳ್ದಂಗೆ ಬೇರೆಯವರು ಯಾವ ಮಟ್ಟಕ್ಕಲ್ಲಿ ಬಿ ಜೆ ಪಿಲಿ ಹೆಂಗೆ ಹೆಂಗೆ ಟೀಕೆ ಮಾಡ್ಕೊಂಬಂದರು ಅಂತ ನೀವೇನು ಕೇಳ್ಕೊಂಬಂದಿದ್ದೀರಾ. ನಮ್ಮ ಕಾರ್ಯಕರ್ತರು ಎಲ್ಲ ಒಗ್ಗಟ್ಟಾಗಿ ಹಿರಿಯವರಾಗಿರ್ಬೋದು, ಯುವಕರಾಗಿರ್ಬೋದು, ಈ ಸಲ ಕೊಡಗಿನ ಎರಡು ಕ್ಷೇತ್ರದಲ್ಲಿ ಹೈಯೆಸ್ಟ್ ಲೀಡ್ ಕೊಡಲಿಕ್ಕೆ ನಾವಿಬ್ಬರು ಶಾಸಕರು, ಎಲ್ಲ ಕಾರ್ಯಕರ್ತರು, ಹಿರಿಯ ಕಾರ್ಯಕರ್ತರು ಎಲ್ಲರೂ ಸೇರಿಕೊಂಡು ನಾವು ನಮ್ಮ ಎಲೆಕ್ಷನ್ಗಿಂತೂ ತ್ಯಾಗ ಮಾಡಲಿಕ್ಕೆ ನಾವೆಲ್ಲರೂ ಸೇರ್ಕೊಂಡು ಮಾಡ್ತೀವಿ ಅಂತ ಹೇಳ್ತಾ, ಅವರು ಗೆಲ್ಲುವಂಥ ನಾವೆಲ್ಲ ಕೊಡಗಿಂದನೇ ಹೆಚ್ಚಿನ ಸಂಖ್ಯೆಯಲ್ಲಿ ಓಟ್ ಹೋಗುತ್ತೆ ಅಂತ ನಾವು ಎಲ್ಲರ ಮುಂದೆ ಆಶ್ವಾಸನೆ ಕೊಟ್ಟೇ ಕೊಡ್ತೀವಿ. Thank you.
ಮತಬಾಂಧವರಿಗೆ ಮತ್ತು ಜನಸಾಮಾನ್ಯರಿಗೆ ನನ್ನ ನಮಸ್ಕಾರ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಕಾಂಗ್ರೆಸ್ ಪಕ್ಷ ಗುರುತಿಸಿ ಮೈಸೂರು ಲೋ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ನನ್ನ ಅಭ್ಯರ್ಥಿಯನ್ನಾಗಿ ಮಾಡಿರುವಂಥದ್ದಕ್ಕೆ ನಾನು ನಮ್ಮ ಹೈಕಮಾಂಡ್ಗೆ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಈ ಭಾಗದ ಎಲ್ಲ ಎಮ್ ಎಲ್ ಎಗಳಿಗೆ, ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಎಮ್ ಎಲ್ ಎಗಳಿಗೆ ನಾನು ಆಭಾರಿಯಾಗಿದ್ದೇನೆ. ನನ್ನ ಕೃತಜ್ಞ ಕೃತಜ್ಞತೆಗಳನ್ನು ನನ್ನ ಕೆಲಸಗಳ ಮೂಲಕ ನಾನು ಸಲ್ಲಿಸುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾನು ಮಾಡ್ತೀನಿ. ಇಪ್ಪತ್ತೈದು ವರ್ಷ ಮತ್ತು ಇಪ್ಪತ್ತು ವರ್ಷ ನಂತರ ಕೊಡಗು ಜಿಲ್ಲೆಗೆ ಮುಕ್ತಿ ಸಿಕ್ಕಿರುವಂಥದ್ದು ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಅಸೆಂಬ್ಲಿ ಚುನಾವಣೆಯಲ್ಲಿ ನೋಡಿದ್ದೇವೆ. ನಾನು ಖುದ್ದಾಗಿ ಎರಡು ಕ್ಷೇತ್ರಗಳಿಗೆ ಇಬ್ಬರು ಎಮ್ ಎಲ್ ಎಗಳ ಜೊತೆ ನಾನು ಮೂರು ಮೂರು ದಿವಸ ಹೋಗಿದ್ದೀನಿ. ಎಲ್ಲ ಪಂಚಾಯತಿಗಳಿಗೆ ನನ್ನ ಕರ್ಕೊಂಡು ಹೋಗಿದ್ದಾರೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವ್ರ ಜೊತೆ ಇದ್ದು ಜನಸಾಮಾನ್ಯರಿಗೆ ಯಾವ ರೀತಿ ನಮ್ಮ ಎಮ್ ಎಲ್ ಎಗಳು, ಹೊಸ ಎಮ್ ಎಲ್ ಎಗಳು ಸ್ಪಂದಿಸ್ತಾರೆ ಅನ್ನುವಂಥದ್ದು ನಾನು ಖುದ್ದಾರೆ ಕಣ್ಣಾರೆ ನೋಡಿ ಕಿವಿಯಾರೆ ಕೇಳಿರುವಂಥದ್ದು ನಾನು ನೋಡಿದ್ದೀನಿ. ಸುಮಾರು ಮುನ್ನೂರು ಮುನ್ನೂರೈವತ್ತು ಕೋಟಿ ಹಣವನ್ನು ಬರೀ ಕೇವಲ ಎಂಟು ಹತ್ತು ತಿಂಗಳಲ್ಲಿ ತಗೊಂಬಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿ, ಶಂಕುಸ್ಥಾಪನೆ ಮಾಡಿ, ಪೂಜೆ ಮಾಡಿ ಕಾರ್ಯಕ್ರಮಗಳನ್ನ ಕಾರ್ಯಗತ ಮಾಡಿರುವಂಥದ್ದು ಕಣ್ಣಾರೆ ನಾನು ನೋಡಿದ್ದೀನಿ. ಟ್ವೆಂಟಿ ಫೋರ್ ಬಾರ್ ಸೆವೆನಲ್ಲಿ ಇಬ್ಬರು ಎಮ್ ಎಲ್ ಎಗಳು, ಪೊನ್ನಣ್ಣ ಸಾರು ಮತ್ತು ನಮ್ಮ ಮಂತ್ರಗೌಡರು ಸಾರು ಇಬ್ಬರೂ ಕೆಲಸ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರು ಈಗ ಈಗ ಅರ್ಥ ಆಗ್ತಾ ಇದೆ, ಕೊಡಗು ಜಿಲ್ಲೆಗೆ ಈ ರೀತಿ ಎಮ್ ಎಲ್ ಎಗಳು ಕೆಲಸ ಮಾಡುವಂಥದ್ದಕ್ಕೆ ಅವಕಾಶ ಇದೆಯಾ ಇತ್ತಾ ಅನ್ನುವಂಥದ್ದು ಈಗ ಅರ್ಥ ಮಾಡ್ಕೋತಾ ಇದ್ದಾರೆ, ಅರ್ಥ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ಮೈಸೂರು ಲೋ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಎಂ ಪಿ ಅಭ್ಯರ್ಥಿಯನ್ನು, ಲೋಕಸಭಾ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥದ್ದು ಮಾಡ್ತಾರೆ ಅನ್ನುವಂಥದ್ದು ನನಗೆ ನಂಬಿಕೆ ಇದೆ. ನಮಗೆ ಈ ಲೋಕಸಭಾ ಅಭ್ಯರ್ಥಿ ಗೆಲ್ಲಿಸುವುದರ ಮೂಲಕ ಕಳೆದ ಹತ್ತು ವರ್ಷಗಳ ಆ್ಯಂಟಿ ಇನ್ಕಂಬೆನ್ಸಿ ಏನಿತ್ತು, ಏನು ಕಿಡಿ ಒತ್ತಿಸುವಂಥ ಒಂದು ವ್ಯವಸ್ಥೆ ಏನಿತ್ತು, ಅದಕ್ಕೆ ಮುಕ್ತಿ ಕಾಣಬೇಕು. ಕಳೆದ ಹತ್ತು ತಿಂಗಳಿಂದ ಕೊಡಗು ಜಿಲ್ಲೆನಲ್ಲಿ ಎಲ್ಲಾದರೂ ಕಮ್ಯುನಲ್ ವೈಲೆನ್ಸ್ ಕಂಡಿದ್ದೀರಾ ನೀವು? ಹಿಂದೂ ಮುಸ್ಲಿಮ್ಸ್, ದಲಿತರು ಮುಸ್ಲಿಮ್ಸ್, ಇನ್ನೇನೋ upper community versus lower community ಎನ್ನುವಂಥದ್ದು ಅಂದು ಒಂದು ಒಂದು ಕಿಡಿ ಒತ್ತಿಸುವಂಥದ್ದು ಬಿಟ್ಟರೆ ಬೇರೆ ಏನೂ ಆಗ್ತಾ ಇರಲಿಲ್ಲ. ಈಗ ಕಳೆದ ಹತ್ತು ತಿಂಗಳಿಂದ ನೀವು ಕೇಳ್ತಾ ಇರುವಂಥದ್ದು, ನೋಡ್ತಾ ಇರುವಂಥದ್ದು ಬರೀ ಅಭಿವೃದ್ಧಿ ಮಾತ್ರ, ಅಭಿವೃದ್ಧಿ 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 ಅಷ್ಟೇ. ಪೊನ್ನಣ್ಣ ಅವರು ಮತ್ತು ಮಂತರ್ಗೌಡರು ಇಬ್ಬರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭಾಳ ಕ್ಲೋಸ್ ಇದ್ದಾರೆ. ಎಲ್ಲ ಕೆಲಸಗಳನ್ನು, ಯೋಜನೆಗಳನ್ನು ತರುವಂಥದ್ದಕ್ಕೆ ಅವ್ರಿಗೆ ಶಕ್ತಿ ಇದೆ. ಇವತ್ತು ಯೋಜನೆ ಪ್ರಸ್ತಾವನೆ ಅದು ನಾಳೆನೇ ಸ್ಯಾಂಕ್ಷನ್ ಆಗುತ್ತೆ, ನಾಡಿದ್ದೇ ಅದು ಕಾರ್ಯರೂಪಕ್ಕೆ ಬರುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿರುವಂಥದ್ದು ನಾವು ಕಾಣ್ ಕಣ್ಣಾರೆ ಕಾಣ್ತಾ ಇದ್ದೀವಿ. ಅದಕ್ಕೆ ನಾನು ಕೈ ಜೋಡಿಸುವಂಥದ್ದಕ್ಕೆ ಅವಕಾಶವನ್ನು ದಯಮಾಡಿ ಕೊಡಗಿನ ಜನತೆ ಮಾಡಿಕೊಡ್ಬೇಕು. ನಾನು ಮೆಂಬರ್ ಆಫ್ ಪಾರ್ಲಿಮೆಂಟ್ ಆದ ತಕ್ಷಣ ಆಕಾಶನೇ ತಗೊಂಬಂದು ಕೆಳಗಡೆ ಇಡಿಸ್ತೀನಿ ಅಂತ ಹೇಳ್ತಾ ಇಲ್ಲ. ಮೆಂಬರ್ ಆಫ್ ಪಾರ್ಲಿಮೆಂಟ್, ಒಬ್ಬ ಮೆಂಬರ್ ಆಫ್ ಪಾರ್ಲಿಮೆಂಟ್ಗೆ ಏನು ಏನು ವ್ಯಾಪ್ತಿ ಇದೆ, ನನ್ನ ವ್ಯಾಪ್ತಿನಲ್ಲಿ ಏನೆಲ್ಲ ಮಾಡ್ಬೋದು ಕೊಡಗಿಗೆ ಅನ್ನುವಂಥದ್ರ ಬಗ್ಗೆ ನಾವು ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಪತ್ರಿಕಾ ಸಂವಾದ ಇದೆ. ನಾವು ಎಮ್ ಎಲ್ ಎಗಳ ಮೂಲಕ ನಾವು ಒಂದು ಸಂವಾದವನ್ನು ಏರ್ಪಾಡು ಮಾಡಿದ್ದೀವಿ. ನಾವು ಅಲ್ಲಿ ಚರ್ಚೆ ಮಾಡ್ತೀವಿ, ಅಲ್ಲಿ ಹೇಳ್ತೀವಿ ನನ್ನ ವಿಷನ್ ಏನು, ನನ್ನ ಮುಂದಿನ ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಹೇಗಿರುತ್ತೆ ಅನ್ನುವಂಥದ್ರ ಬಗ್ಗೆ ನಾವು ಅಲ್ಲಿ ಚರ್ಚೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ನನಗೆ ನಮ್ಮ ಕೊಡಗು ಕಾಂಗ್ರೆಸ್ ಸಮಿತಿಯಿಂದ ಎಲ್ಲರೂ ಸೇರಿ ನನಗೆ welcome ಮಾಡ್ತಾ ಇರುವಂಥದ್ದಕ್ಕೆ ನಾನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಮುಂದಿನ ಹಾದಿಯೇ ಹಾದಿಗೆ ನಾವು ಹೋಗುವಂಥದ್ದಕ್ಕೆ ಅವಕಾಶವನ್ನು ಕೇಳ್ತಾ ಇದ್ದೀನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.